ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel.
So guys, ಈಗ ಮಾಲಿಗೆ ಬಂದಿದ್ದೀವಿ ನೋಡಿ. ಹಿಂಗಿದೆ ಮಾಲು, ಒಂದೇ ಫ್ಲೋರ್ ಅಲ್ಲ, ಇನ್ನು ಮೇಲೆ
ಈಗ ಬಂದಿರೋದು ಸ್ಲಿಪ್ಪರ್ ತೊಗೊಳಕ್ಕೆ ಫಸ್ಟ್ ಅದು ನೋಡೋಣ ಬಾ.
ನೋಡಿ.
ಆಯ್ತಾ?
ಈಗ ಮಾಲಿಗೆ ಬಂದಿದ್ದೀವಿ. ಇವರು ಟ್ವಿನ್ಸ್ ಎಲ್ಲ
ಎರಡು
ಸಾರಿ, ಇದು ಫಾಸ್ಟ್ ಟ್ಯಾಗ್. ಸೊ ಅವರಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ. ಸೊ ಈ ಟಾಪ್ ಚೆನ್ನಾಗಿದೆ, ಆ ಟಾಪ್ ಚೆನ್ನಾಗಿದೆ ಅಂತ ಮಾತಾಡ್ತಿದ್ದಾರೆ. ಸೊ ಬನ್ನಿ ಮುಂದೆಗಡೆ ಹೋಗಿ ನೋಡೋಣ ಏನು ತಗೋಬೋದು ಅಂತ. ಸೊ ಅಲ್ಲಿದೆ ಸ್ಲಿಪ್ಪರ್ಸು, ಬನ್ನಿ ಹೋಗೋಣ ಈಗ. ಗಾಯ್ಸ್, ಈಗ ಬಂದಿದ್ದೀವಿ ಇಲ್ಲಿ ಸ್ಲಿಪ್ಪರ್ ನೋಡೋಕ್ಕೆ. ನೋಡಿ ನೋಡಿ, ನಮ್ಮ ಅಪ್ಪ ಅಮ್ಮ ನೋಡ್ತಿದ್ದಾರೆ.
ಸಿಕ್ಸ್ ತೌಸಂಡ್ ಒಂದು ರುಪಿ ಕಮ್ಮಿ. ಏನಿದು ಬ್ರ್ಯಾಂಡು?
Louis Philippe.
Louis Philippe.
ನೋಡಿ, ಇದೆಲ್ಲ ಅದೇ ಬ್ರ್ಯಾಂಡು. ಸೇ
ಇದು ಹೋದ್ಸಲ ಬಂದಾಗ ತೊಗೊಂಡಿದ್ವಿ ಗೈಸ್ ಇದನ್ನ.
ಸೇಮ್. ಸೊ ನೋಡಿ ಗೈಸ್, ನಮ್ಮಮ್ಮ ಹೆಂಗೆ ಕೂತಿದ್ದಾರೆ
ಅವರು ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಬೆಂಗಳೂರಲ್ಲಿ ತಗೊಳ್ರಿ ಅಂದರೆ ಬೇಡ, ನಂಗೆ ಮೈಸೂರಲ್ಲಿ ಬೇಜಾನ್ ಆಪ್ಷನ್ಸ್ ಇದೆ ಅಂತ ಬಂದರು. ಇಲ್ಲಿ ನೋಡ್ರಿ ಅಂದರೆ ಆಪ್ಷನ್ನೇ ಇಲ್ಲ ಚಿನ್ನಿ ಅಂತವ್ರೆ. ಇವರು ಒಂದು ಶೂ ತಗೊಳೋ ಅಷ್ಟರಲ್ಲಿ ನಮಗೆ ತಲೆ ಕೆಟ್ಟೋಗುತ್ತೆ.
ಜೋರಾಗಿ.
ತೋರ್ಸಲ್ಲ
ಹಾಂ,
ಗೈಸ್, ಎಷ್ಟು ಶೂಸ್ ಇದೆ ಇಲ್ಲಿ ನೋಡಿ, ಎಷ್ಟು ಕಲೆಕ್ಷನ್ಸ್ ಇದೆ ಶೂಸು.
ಏ
ಆದರೂ ಇವ್ರಿಗೆ ಇಲ್ಲ, ಒಂದು ಇಲ್ಲ ಅಂತವ್ರೆ. ನಮ್ಮಂಥವ್ರಾದರೆ ಇದರಲ್ಲೇ ಒಂದು ತಗೊಂಡು ಹೋಗ್ಬಿಡ್ತಿದ್ವಿ.
ಏನು ಚೆನ್ನಾಗಿಲ್ಲ ಗೈಸ್ ಅದು. ಇದೊಂದು ಬಿಟ್ಟರೆ ಅದೊಂದು ಅಲ್ಲೊಂದು ಇದೆಯಲ್ಲ ಅದು ನೋಡಿ
ಹೋದ್ಸಲ ಬಂದು
ಗೈಸ್, ನೋಡ್ಕೊತಾರೆ ನೋಡಿ, ನೋಡ್ಕೊತಿದ್ದಾರೆ.
ಪೂರ್ತಿ ಬರಂಗಿದ್ದು ಕಾಣ್
ಅದು ಕ್ಲಾರಿಟಿ ಇರಲ್ಲ. ಇಷ್ಟು ಶೂ ಅಲ್ಲಿ ಇದೊಂದು ಸೆಲೆಕ್ಟ್ ಮಾಡಿದ್ದಾರೆ. ಇಷ್ಟು ಶೂಸಲ್ಲಿ ನನಗೆ ಇಷ್ಟ ಆಗಿದ್ದು ಆಫೀಸ್ಗಲ್ವಾ, ಸೊ ಲೆದರ್ದಿರಬೇಕು. ಇದಿಷ್ಟ ಆಯಿತು. ಮತ್ತು ಇದು ಇದು ಇಷ್ಟ ಆಯಿತು, ಮತ್ತು ಇದು ಇಷ್ಟ ಆಯಿತು. ಮೂರೇ ಇಷ್ಟ ಆಗಿದ್ದು. ಬಟ್ ಇದು ನಮ್ಮ ಅಪ್ಪನ ಹತ್ರ ಆಲ್ರೆಡಿ ಇರೋದ್ರಿಂದ ಇದು ಕ್ಯಾನ್ಸಲ್ಡ್. ಸೊ ಇದು ಅಥವಾ ಇದು. ಸೊ ನಮ್ಮ ನಮ್ಮಪ್ಪ ನೋಡ್ತಾ ಇರೋದು ಈಗ ಇದು. ನೋಡೋಣ ಏನು ತೊಗೊತಾರೋ ಅಥವಾ ಮನೆಗೆ ಹೋಗ್ತಾರೋ ಅಥವಾ ಬೇರೆದು ನೋಡ್ತಾರೋ ಏನು ಮಾಡ್ತಾರೆ ನನಗೂ ಗೊತ್ತಿಲ್ಲ.
ಟೈಪ್ ಇದೆ.
ನೋಡಿ
ಸೊ ಗೈಸ್, ಈ ಸಲನೂ ನವಂಬರಲ್ಲಿ ಏನೋ ಸರ್ಪ್ರೈಸ್ ಇದೆ, ಗೊತ್ತಿಲ್ಲ. ನನ್ನ ಬರ್ತಡೇ ಟೈಮಲ್ಲಿ ಇರ್ತಾರೋ ಇರಲ್ವೋ ಅದು ನನಗೆ ಡೌಟು. ಸೊ ಏನೇ ಆದರೂ ಒಳ್ಳೇದಾಗುತ್ತೆ, ಒಳ್ಳೇದಾಗ್ತಿದೆ ನಮಗೆ. ಅವ್ರಿಗೇನು ಖುಷಿ ಅಂದರೆ, ನಾನು ಅವ್ರ ಲೈಫಿಗೆ ಬಂದಾಗಿಂದ ಅವ್ರ ಲೈಫಲ್ಲಿ ತುಂಬ ಬದಲಾವಣೆ ಆಗಿದೆ, ಅಂದರೆ ಪಾಸಿಟಿವ್ ಆಗಿ. ಅದನ್ನ ಯಾವಾಗೂ ಹೇಳ್ತಿರ್ತಾರೆ, ನೀನು ನನ್ನ ಮಹಾಲಕ್ಷ್ಮಿ ಇದ್ದಂಗೆ, ನನ್ನ ಲೈಫಲ್ಲಿ ಏನೇನು ಸಾಲ್ಟೇಜ್ ಅಂತ ಇತ್ತು ಅದೆಲ್ಲನೂ ಫುಲ್ಫಿಲ್ ಆಗಿದೆ, ಆಗ್ತಿದೆ, ಮುಂದಕ್ಕೆ ಇನ್ನೂ ಆಗುತ್ತೆ ಅಂತ ಹೇಳ್ತಿರ್ತಾರೆ ಯಾವಾಗೂ. ಅದು ನಂಗೆ ಒಂಥರ ಖುಷಿ ಅನಿಸುತ್ತೆ. ಬಟ್ ಆದ್ರೂ ಇನ್ನು ನಾನು ಮದುವೆ ಆದಮೇಲೆ ಚೆನ್ನಾಗಾದೆ, ನಾನು ಮದುವೆ ಆದಮೇಲೆ ಚೆನ್ನಾಗಾಗಿಲ್ಲ ಅನ್ನೋದಕ್ಕಿಂತ ನಮ್ಮಿಬ್ಬರ ಬಾಂಡಿಂಗ್, ಅಂದರೆ ನಮ್ಮಿಬ್ಬರ ಒಂದು ಇದು ಏನಂತಾರೆ, ಮದುವೆಲಿ ಜಾತಕ ಅದು ಎಲ್ಲ ನೋಡ್ತಾರಲ್ವ, ಏನಕ್ಕೆ ನೋಡ್ತಾರೆ ಅಂದರೆ ಇದೇ ಒಂದು ವಿಷಯಕ್ಕೆ. ಏನಕ್ಕೆ ಅಂದರೆ ಇಬ್ರಿಗೂ ಹೊಂದಾಣಿಕೆ ಚೆನ್ನಾಗಿದ್ದರೆ ಅವರ ಲೈಫು ತುಂಬ ಚೆನ್ನಾಗಿರುತ್ತೆ ಅಂತ. ಈಗೀಗ ಲವ್ ಮಾಡೋರೆಲ್ಲ ಏನು ಮಾಡ್ತಾರೆ ಅಂದರೆ, ಅದೆಲ್ಲ ಸುಳ್ಳು, ನಾವಿಬ್ಬರು ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಆ ಥರ ಮಾಡಿಕೊಂಡು ದೂರ ಆಗಿರೋರನ್ನು ನಾನು ತುಂಬ ಜನ ನೋಡಿದ್ದೀನಿ. ಬಟ್ ಇದು ಏನಕ್ಕೆ ಇದನ್ನೆಲ್ಲ ನೋಡಿ ಮಾಡಬೇಕು ಅಂದರೆ, ಅದರಲ್ಲಿ ಒಂದು ಜಾತಕದಲ್ಲಿ ಕೋಪಿಷ್ಟ್ರಾದರೆ ಇನ್ನೊಬ್ಬರು ಜಾತಕದಲ್ಲಿ ತಾಳ್ಮೆಯಿಂದ ಇರೋರು ಇರ್ತಾರೆ. ಅದನ್ನು ನೋಡಿ ಜೋಡಿ ಮಾಡೋದು. ಈಗ ನಮ್ಮ ಹಸ್ಬೆಂಡ್ ತುಂಬ ಕೋಪ, ಹೆಂಗೆ ಅಂದರೆ ಬೆಂಕಿ ಥರ ಅವರು. ನಂದು ರಾಶಿ ಬಂದು ಮೀನರಾಶಿ, ಜಲರಾಶಿ ಅಂತಾರೆ. ಅಂದರೆ ಈ ಕೋಪ ಬೆಂಕಿ ಇದ್ದಂಗೆ ಅಂದರೆ ಜಲರಾಶಿ, ನಾನು ತುಂಬ ತಾಳ್ಮೆ. ನಾ ಬೆಂಕಿಗೆ ನೀರು ಹಾಕಿದ್ರೆ ಏನಾಗುತ್ತೆ, ತಣ್ಣಗಾಗುತ್ತೆ. ಅದೇ ಒಂದು ಕಾನ್ಸೆಪ್ಟ್ ಅಷ್ಟೇ. ಅದನ್ನೆಲ್ಲ ತುಂಬ ಬಿಲೀವ್ ಮಾಡ್ತೀನಿ ನಾನು. ಈ ಕರ್ಮ ಧರ್ಮ ಅನ್ನೋದನ್ನು ತುಂಬ ಬಿಲೀವ್ ಮಾಡ್ತೀನಿ. ನಾವೇನೇ ಕಷ್ಟಪಟ್ಟರು, ನಮಗೇನೇ ಇವತ್ತು ಕಷ್ಟ ಆಗ್ತಿದೆ ಅಂದರೂ ಅದೆಲ್ಲ ನಮ್ಮ ಕರ್ಮ ಫಲ ಅಂತಲೇ ಹೇಳ್ಬೋದು. ಬೇರೆ ಯಾರೂ ಕಾರಣ ಅಲ್ಲ. ಅಯ್ಯೋ ಅವರೇನೋ ಮಾಡಿಸಿದ್ರು, ಅವರೇನೋ ಇದು ಮಾಡಿದ್ರು, ಅದನ್ನೆಲ್ಲ ನಾನು ಯಾವತ್ತೂ ಇದು ಮಾಡಲ್ಲ. ನಾನು ಏನೋ ತಪ್ಪು ಮಾಡಿರ್ಬೋದು ಹೋದ ಜನ್ಮದಲ್ಲಿ, ಅಥವಾ ಈ ಜನ್ಮದಲ್ಲೇ ಮಾಡಿರ್ಬೋದು, ಅದಕ್ಕೆ ನಾನು ಕಷ್ಟ ಅನುಭವಿಸ್ತಾ ಇದ್ದೀನಿ. ಸುಖ ಬಂದ್ರೂ ಅಷ್ಟೇ, ಈ ನನಗೇನೋ ಒಂದು ಸುಖ ಬಂದಿದೆ ಅಂದರೆ ನಾನು ಮಾಡಿರೋ ಪುಣ್ಯ ಇರ್ಬೋದು, ನಮ್ಮ ಅಪ್ಪ ಅಮ್ಮ ಮಾಡಿರೋ ಪುಣ್ಯ ಇರ್ಬೋದು, ಇವತ್ತು ನಾನು ಚೆನ್ನಾಗಿರ್ಬೋದು. ಈ ರೀತಿಯೇ ನಾನು ಬಿಲೀವ್ ಮಾಡೋದು. ಸೊ ನಮ್ಮಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿರೋದ್ರಿಂದ ಈ ರೀತಿ ಒಂದು ಒಳ್ಳೆಯದು ನಡೀತಾ ಇರ್ಬೋದು ನಮ್ಮ ಲೈಫಲ್ಲಿ. ಇದು ಯಾರು ಕೆಟ್ಟ ಕಣ್ಣು ದೃಷ್ಟಿನೂ ಬೀಳದೇ ಇರಲಿ, ಅದು ಭಗವಂತನ ನಾನು ಅದನ್ನೇ ಬೇಡ್ಕೊಳೋದು ಯಾವಾಗ್ಲೂ. ಸೊ ನನಗೇನು ನನ್ನ ಗಂಡ ಒಳ್ಳೆಯ ಎತ್ತರಕ್ಕೆ ಬೆಳಿಬೇಕು ಅಂದರೆ ಒಳ್ಳೆ ಸ್ಥಾನಕ್ಕೆ ಹೋಗಬೇಕು, ಅವರು ಎಲ್ಲರಿಗಿಂತ ಒಂದು ಲೆವೆಲ್ ಮೇಲಿರಬೇಕು ಅನ್ನೋದೇ ನಂದು ಯಾವಾಗಲೂ. ನನ್ನ ದೇವರಲ್ಲಿ ನನ್ನ ಹತ್ರ ನನ್ನ ಬಗ್ಗೆ ನಾನು ಕೇಳ್ಕೊತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಅವ್ರ ಬಗ್ಗೆ ಯಾವಾಗಲೂ ಅವ್ರ ಬಗ್ಗೆನೇ ಕೇಳ್ಕೊಳೋದು. ನಾನೊಂದು ವ್ರತ ಮಾಡಿದ್ರು ಅವ್ರಿಗೋಸ್ಕರನೇ ಮಾಡೋದು ಇವತ್ತಿನವರೆಗೂ. ಸೊ ಅವರು ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿದ್ದರೆ ಅಲ್ವಾ ಮನೇಲಿ ಹೆಂಡ್ತಿ ಮಕ್ಕಳು ತಣ್ಣಗಿರೋಕ್ಕಾಗೋದು, ಅವ್ರು ದುಡಿದ್ರೆ ಅಲ್ವಾ ನಮಗೆಲ್ಲ ತಂದ್ಕೊಡೋದು. ಸೊ ಹಂಗಾಗಿ ಅವ್ರು ಚೆನ್ನಾಗಿರ್ಬೇಕಷ್ಟೆ. ಈ ಸ್ಲಿಪ್ಪರು ಹೋದ ಸಲ ಬಂದಾಗ ನನಗೆ ಅಂತ ತೊಗೊಂಡಿದ್ದು. ಇದು ಕ್ಯಾಟ್ ವಾಕ್ ಅಂತ ಇದ್ರದ್ದು brand name. Two thousand rupees guys ಇದಕ್ಕೆ, ಈ ಸ್ಲಿಪ್ಪರ್ಗೆ ಎರಡು ಸಾವಿರ ರೂಪಾಯಿ. ನಾನು ಇಷ್ಟು ಕಾಸ್ಟ್ಲಿ ಸ್ಲಿಪ್ಪರ್ ಹಾಕೋಬೇಕಾ ಅಂತ ಅಂದ್ಕೊತಿದ್ದೆ. ಬಟ್ ಏನು ಅಂದರೆ ಈ ಕಾಲು ನೋವು ಬರಲ್ಲ. ನಾನು ಹಾಕಿದ್ಮೇಲೆ ಈಗ ನನಗೆ ಈ ಥರದ್ದೇ ಇಷ್ಟ ಆಗ್ತಿದೆ, ಕಾಲು ನೋವೇ ಬರ್ತಿಲ್ಲ. ನಾನು ಮಾಮೂಲಿ ಫೈವ್ ಹಂಡ್ರೆಡ್ ಆ ಥರ ಎಲ್ಲ ತೊಗೊತಿದ್ನಲ್ಲ, ಅದಕ್ಕೆಲ್ಲ ತುಂಬ ಕಾಲು ಪೇಯ್ನ್ ಬರೋದು.
ಇದು ಹಾಕಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಕಾಲು ಪೇಯ್ನ್ ಬರ್ತಿಲ್ಲ ನನಗಿದು. ಪ್ಲಸ್ ಹಸ್ಬೆಂಡ್ಗೆ ಅದು ಆವಾಗಲೇ ತೋರಿಸಿದ್ನಲ್ಲ ಶೂಸು, ಅದು ತೊಗೊಂಡಿದ್ದು. ಈಗ ಅವರು ವಿ ಏಯ್ಟ್ ನಮ್ಗೆ ಹೋಗೋಕ್ಕೆ ಇದು ಚೆನ್ನಾಗಿದೆ ಅಂತಿದ್ದಾರೆ ಅವರು.
ತ್ರೀ ಟು ಇದು ಚೆನ್ನಾಗಿದೆ ನೋಡಮ್ಮ, ಇದು ಸಖತ್ತಾಗಿದೆ.
ವೈಟು ಇಲ್ಲ ಇದು ಇದು ಒಳ್ಳೆ ಈ ಕಾಲೇಜ್ ಹುಡುಗರು ಚಿಕ್ಕ ಹುಡುಗರು ಹಾಕೊಳೋ ಥರ ಇದೆ ಇದು.
ಸ ಅಪ್ಪ ಇದು ಇಷ್ಟ ಆಯಿತು ಅಂತೂ ನೀನು ಕೊಡಿಸು.
ಹ್ಞೂ ನಾನು ಕೊಡಿಸ್ತೀನಿ.
ಆಫೀಸ್ಗೂ ಹಾಕೊಳಂಗ.
ಹ್ಞೂ ಇದು ಹೋದ್ಸಲ ನೋಡಿದ್ದಲ್ಲ ನೀನು, ನೋಡಿಬಿಟ್ಟು ಹೋಗಿದ್ದೆ ಇದನ್ನ.
ಇದು ಬೇಡವಾ?
ಹೋದ್ಸಲ ನೋಡಿಬಿಟ್ಟಿದ್ದಿದ್ದು.
ಬ್ಲ್ಯಾಕ್
ನೋಡೋಣ, ಎರಡು ಜೊತೆ ತೊಗೊಂಬಿಡು, ಆ ಥರದ್ದೊಂದು ಈ ಥರದ್ದೊಂದು. ನೀನೇನೆ, ನಮಗೇನು ಬೇಡ.
ಅದರಲ್ಲಿ ಆ ಥರ
ಈಗ ಇದು ಇಲ್ಲ ಅದು ಅಂತ ನೋಡ್ತಾ ಇದ್ದಾರೆ, ನೋಡ್ಬೇಕು ಯಾವ್ದು ತಗೋತಾರೆ ಅಂತ.
ಇದೊಂದು ಸೈಜ್ ಕಡಿಮೆ ಸಿಗುತ್ತಾ? ಫಾರ್ಟಿ ತ್ರೀ ಹಾಕಿ, ಫಾರ್ಟಿ ಟು.
ಹೋದ್ ಸಲ ನಮಗೊಂದು ಸೈಜ್ ದೊಡ್ಡದು ಬೇಕಿತ್ತು, ಅದು ಇರಲಿಲ್ಲ. ಈ ಸಲ ಸೈಜ್ ಚಿಕ್ಕ
ನೋಡಿ,
ಇದೆಯಾ? ಫಾರ್ಟಿ ಟು ಡ್ಯಾಮೇಜ್ ಆಗಿದೆ ಅಂತ.
ತುಂಬ ದೊಡ್ಡದಾಯ್ತು ಇದು.
ಸಾಕು ಸಾಕಿದ್ರೆ
ಸಾಕು ಸಾಕಿದ್ರೆ ಪರ್ಫೆಕ್ಟ್ ಹಾಕ್ಬೋದು ಹಾಕ.
ಹಾಂ ಹಾಂ ಲೂಸ್ ಆಗತ್ತಲ್ಲ. ಹ್ಞೂ ಬೇಡ.
ನೋಡಿ, ಬ್ಲ್ಯಾಕಲ್ಲಿದೆ ನೋಡಿ.
ಎಲ್ಲಿ ನೋಡಿದ್ದು ನೀನು, ಎಲ್ಲಿ ತೊಗೊಂಡಿದ್ದು? ಇದೇ ಥರ ತಾನೇ ಅದು ಇರೋದು? ಓಕೆ,
ಸೈಜ್ ಎಷ್ಟಮ್ಮ?
ಇದು ಚೆನ್ನಾಗಿದೆ ನೋಡೋನು.
ಹಾಂ
ಇದು ಲೀ ಕೂಪರು ಯಾವುದಿದೆ, ಎಷ್ಟಿದು? ಟೂ ಸೆವೆನ್ ಡಬಲ್ ನೈನ್ ಇದೆ.
ಬಾ ಅಮ್ಮ,
ನೋಡೋಣ, ನಾನು ಸೆಲೆಕ್ಟ್ ಮಾಡಿಕೊಡ್ತೀನಿ, ಅವ್ರಿಗಿಷ್ಟ ಆಗುತ್ತಾ ಇಲ್ವಾ ಅಂತ.
ಬ್ಲ್ಯಾಕ್ ಬೇಡ ಚೆನ್ನಾಗಿ.
ಇದು ತೋರಿಸು.
ಅದು ಲೀ ಕೂಪರ್ ಬ್ರ್ಯಾಂಡ್ ನೇಮೇ ಬರುತ್ತೆ, ಹಂಗೆಲ್ಲ ಇರಬಾರ್ದು.
ಹ್ಞೂ ಹಂಗೆಲ್ಲ ಇರಬಾರ್ದಾ? ಐಡಾಗಿರ್ಬೇಕಾ? ಸೊ ನೋಡೋಣ, ನಾವು ನೋಡಿದ್ದೆಲ್ಲ ಅವ್ರು ಇಷ್ಟಪಡಲ್ಲ. ಯಾವ್ದು ಫೈನಲಾಗಿ ಯಾವುದು ಸೆಲೆಕ್ಟ್ ಮಾಡ್ತಾರೆ ನೋಡಿ ತೋರಿಸ್ತೀನಿ ಗೈಸ್.
ಅಲ್ಲಿ ಇದು ನೋಡು, ಅಪ್ಪಂಗೆ ಇಷ್ಟ ಆಯಿತು, ಸೈಕಿದೆ.
ಹಾಂ,
ಏ ಅದು ಇದು ಸ್ಪೋರ್ಟ್ಸ್
ಸ್ಪೋರ್ಟ್ಸ್ ಕಾಕಣ. ಸೊ ನಾನು ಹಿಂಗೆ ರೆಡಿಯಾಗಿದ್ದೀನಿ ಲೈಟಿಂಗ್ಸ್ ನೋಡೋಕ್ಕೆ. ಬೆಂಗಳೂರಿಂದ ಹೆಂಗೆ ಬಂದಿದ್ನೋ ಹಂಗೆ ಬಂದಿದ್ದೀನಿ ಲೈಟಿಂಗ್ಸ್ ನೋಡೋಕ್ಕೆ. ಏನು ಡ್ರೆಸ್ ಚೇಂಜ್ ಮಾಡಿಲ್ಲ ಏನು. ಏ ನೀನು ಡ್ರೆಸ್ ಬೇರೆ ತಂದಿದ್ದೀನಿ ಅಂದೆ ತಾನೇ ಲೈಟಿಂಗ್ಸ್ ನೋಡೋಕೆ, ಮತ್ತೆ ಹಂಗೆ ಬಂದೆ.
ಲೈಟಿಂಗ್ಸ್ ಎಲ್ಲ ನೈಟ್ ಡ್ರೆಸ್ಗೆ.
ನೈಟ್ ಡ್ರೆಸ್ ನಂದೇನು ಇಲ್ಲ ಗೈಸ್, ಇದೇನೆ. ಈ ಪ್ಯಾಂಟ್ ಮೇಲೆ ಒಂದು ಟೀ ಶರ್ಟ್ ಹಾಕೊಂಡು ಮಲಗ್ತೀನಿ ಅಷ್ಟೇ, ಬೆಳಗ್ಗೆ ಬೇರೆ ಡ್ರೆಸ್.
ನಂಗೊಂದು
ನೋಡಿ ಇವಳನ್ನ ಹತ್ರದಿಂದ, ಇವಳಿಗೆ ಎಷ್ಟು ಕೊಡ್ಸಿದ್ರು ಸಾಲದು.
ನನಗೂ ಒಂದು ಸ್ಲೀಪರ್ ಕೊಡ್ತಾನೆ ಗೈಸ್. ನನಗೂ ಒಂದು ನನಗೆ ಬೇರೆಯವ್ರು ತಗೋಬೇಕಾದ್ರೆ ಕೊಡಿಸ್ಬೇಕು, ನನಗೆ ಒಬ್ಳಿಗೆ ಕೊಡಿಸ್ಬಾರ್ದು.
ಹ್ಞೂ
ಓಕೆನಾ ಗೈಸ್? ನನಗೆ ಒಬ್ಳಿಗೇನೋ ಕೊಡಿಸ್ಬೇಕು, ಬೇರೆಯವ್ರು ತಗೋಬೇಕಾದ್ರೆ ಕೊಡಿಸ್ಬೇಕು, ಒಟ್ಟಿನಲ್ಲಿ ಕೊಡಿಸ್ತಾ ಇರಬೇಕು ಗೈಸ್.
ಹ್ಞೂ ಆಯಿತು ನಡ್.
ಇದರಲ್ಲಿ ಇಲ್ಲಂತೆ.
ಇಲ್ವಂತ.
ಚೆನ್ನಾಗಿದೆಯಾ?
ಹ್ಞೂ
ಅದು ಇಲ್ಲ, ಬ್ಲ್ಯಾಕ್ ಬ್ರೌನ್ ಇಲ್ಲ.
ಅದು ಇದು ಒಂದೇ ಅಲ್ವಾ? ಇದು ಅದು
ಕಲರ್ ಚೇಂಜ್ ನೀನೇ ಹೇಳ್ದೆ ತಾನೆ ಎರಡು. ಸೊ ಇಲ್ಲಿ ಮಲಗಿದ್ದೀನಿ, ಕರೆಕ್ಟಿಗೆ ಬರ್ತಿದ್ದೀನಿ ನಮ್ಮಮ್ಮ. ಇಲ್ಲಿ ಮಲಗಿದ್ದೀನಿ ಗೈಸ್ ನೋಡಿ, ಚೂಸ್ ಮಾಡ್ತಿದ್ದಾರೆ ನೋಡಿ
ಹೊತ್ತು ನೋಡಿ ಅವ್ರಿಗೆ ಅದನ್ನ ಮಾತ್ರ ತಗೊಂಡವ್ರು.
ಅದು. ಸೊ ಗೈಸ್ ಟೂ ಅವರ್ಸ್ ಏನೋ ಖಾದಿ ಅದೊಂದು.
ಅದನ್ನ ಸೆಲೆಕ್ಟ್ ಮಾಡೋಕ್ಕೆ ಎರಡು ಅವರ್ ಮಾಡವ್ರೆ.
ಹಾಂ
ಹಾಂ, ಫಸ್ಟ್ ಸೆಲೆಕ್ಟ್ ಮಾಡಿದ್ದೆ ಲಾಸ್ಟಿಗೆ ತಗೊಂತವ್ರೆ. ಈಗ ಇದನ್ನ ನೋಡಿದ್ರು ಇದು ಚೆನ್ನಾಗಿಲ್ಲ ಅಂತ ಬಿಟ್ಟು ಈಗ ಮತ್ತೆ ಹೋಗಿದಾರೆ ಹುಡ್ಕಕ್ಕೆ.
ಅದೊಂದು ಒನ್ ಅವರ್ ಏನೋ ಆಗುತ್ತಿತ್ತು. ಸೊ ಗೈಸ್ ಹಿಂಗಾದ್ರೆ ಲೈಟಿಂಗ್ ನೋಡತ್ತೆ ಯಾವಾಗ, ನನಗೆ ತಾಣೋದು ಯಾವಾಗ, ನಮ್ಮಮ್ಮಂಗೆ ತಾಣೋದೇನು.
ಅಯ್ಯೋ, ಇವಳಿಗೆ ತಗ ಮನೇಲಿ ನನಗೆ ತಗೋ ಅಂತ ಇದ್ದಾರೆ, ಇವಳು ನನಗೆ ಕೊಡ್ಸ್ರಿ ಅಂತ ತಗೋತಾ ಇದ್ದಾಳೆ. ಅದು ಲೀ ಕೂಪರ್ ತಗೋತಾ ಇರೋದು. ನೋಡೋಣ.
ತುಂಬ ಸಾಫ್ಟಾಗಿದೆ,
ನನಗೆ ಬೇಡ ಅಂದ್ರೂ ಸೈಜ್ ಆಗಲ್ಲ, ಸೈಜ್ ಆಗಲ್ಲ.
ಸಕ್ಕ ಸಾಫ್ಟಾಗೈತೆ.
ಇಲ್ಲಿ ಬಟ್ ಆಫರ್ ಇಲ್ಲ ಅನ್ಕೊಂತೀನಿ.
ಇದು ನೋಡಿ ಸಕ್ಕತ್ತಾಗಿದೆ.
ಹಾಂ
ಅಲ್ಲ, ಆಫರ್ ಇಲ್ಲ ಅನ್ಕೊಂತೀನಿ.
ಇದೆ
ನೋಡು,
ಕರೆಕ್ಟಾಗಿದೆಯಾ? ಕರೆಕ್ಟಾಗೈತಾ?
ಮುಂದೆಗಡೆನೂ ಗ್ಯಾಪ್ ಇದೆ.
ಇದೊಂದು ಸೈಜ್ ಕೊಡಿ.
ಸ್ವಲ್ಪ ಲೂಸ್ ಇರೋದೇ ತಗೋ.
ಒಂದು ಸೈಜ್ ದೊಡ್ಡ ತಗೋಬೇಕು.
ಇದೆಯಾ? ಅದಕ್ಕಿಂತ ದೊಡ್ಡದಾ?
ಇಲ್ಲಿ ಇಲ್ಲಿ ಟೈಟ್.
ಇಲ್ಲ
ನೋಡಿ ಗೈಸ್, ಹಾಕ್ಕೊಂಡು ಹೆಂಗೆ ನೋಡ್ಕೋತಾ ಇದ್ದಾಳೆ ಮಿರರಲ್ಲಿ. ಮೇಡಮ್ ಕರೆಕ್ಟ್ ಇದೆಯಾ? ಒಂದು ಸ್ವಲ್ಪ ಒಂದು ಸೈಜ್ ದೊಡ್ಡದು ಬೇಕಾ? ಈಗ ಕರೆಕ್ಟ್ ಇದೆ.
ಹ್ಞೂ ನೋಡು ಮುಂದೆಗಡೆ ಗ್ಯಾಪ್ ಇದೆ.
ಒಂದು ಸೈಜ್ ದೊಡ್ಡದು ತೊಗೊಳೋಣ ಬೇಕಾ? ಹಾಂ, ಒಂದು ಸೈಜ್ ದೊಡ್ಡದು ಬೇಕಂತ.
ಅಂದರೆ ಮುಂದೆ ಗ್ಯಾಪ್ ಇಲ್ಲ, ಟೈಟ್.
ಹ್ಞೂ
ಒಂದು ಫಸ್ಟ್ ಬೇರೆ ಒಂದು ಸ್ವಲ್ಪ ಮುಚ್ಚಿದಂಗೆ.
ಹ್ಞೂ ಆಯ್ತು, ನೆಕ್ಸ್ಟ್ ಇನ್ನೊಂದು ಸೈಜ್ ನೋಡೋಣ.
ಸೈಜ್
ತೆಗಿ. ಇದು ಅದೇನು ಸೈಜ್ ಅದು? ಇದೇನು ಸೈಜ್ ಇದು? ತರ್ಟಿ ಏಯ್ಟ್ ಇದು. ಅದು ಅದು ತೆಗಿ.
ಅದು ತರ್ಟಿ ಸೆವೆನ್
ತರ್ಟಿ ಏಯ್ಟ್ ಬೇಕು ನಿನಗೆ. ಇದು ಹಾಕೊಂಡು ನೋಡಂಗಾದ್ರೆ ಚೆನ್ನಾಗಿಲ್ವಾ?
ಏ ತಲೆಗೆ ಬೇಡ
ತರ್ಟಿ
ತರ್ಟಿ ಏಯ್ಟ್ ಬೇಕು. ಇದು ತರ್ಟಿ, ಇದು ತರ್ಟಿ ಏಯ್ಟ್ ಕಣೆ.
ಇದು ಚೆನ್ನಾಗೈತೆ, ತಗೋ ಇದು ಹಾಕು.
ಹ್ಞೂ
ಅದೇನು ಸೈಜು? ತರ್ಟಿ ಸೆವೆನ್ ತರ್ಟಿ ಏಯ್ಟ್ ಇದು ಸರಿ ಆಗುತ್ತೆ.
ತರ್ಟಿ ಸೆವೆನ್ ಅದು. ಅಪ್ಪ ಮಗಳಿಗೆ ಶೂಸು ಸ್ಲಿಪ್ಪರ್ ತಗೊಳ್ಳೋ ಅಷ್ಟರಲ್ಲಿ ನಂಗೆ ತಲೆ ಕೆಟ್ಟು ಹೋಗುತ್ತೆ. ಅದು ಇದು ನಾವಾದರೆ ಇಷ್ಟರಲ್ಲಿ ಒಂದು ಬಂದ ತಕ್ಷಣ ನೋಡಿದ ತಕ್ಷಣ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೊಬಿಡ್ತೀವಿ. ನೋಡ್ತಾ ಇದ್ದಾರೆ. ಸೊ ಇದೆಲ್ಲ ಇದೆ. ಇದು ನನಗೂ ಚೆನ್ನಾಗಿದೆ ಅನ್ನಿಸ್ತು, ನಿಂಗೆ ಚೆನ್ನಾಗಿಲ್ವಾ?
ಅವಳಿಗೆ ಇರೋದು ಇಷ್ಟು ದಪ್ಪಕ್ಕೆ, ಅವಳು ಕಾಲಲ್ಲಿ ಇಷ್ಟು ದಪ್ಪ ಹಾಕಿದ್ರೆ ಹೆಂಗೆ ಕಾಣುತ್ತೇಳು?
ದೊಡ್ಡದಾಗಿ ಕಾಣುತ್ತೆ ಅಂತನಾ? ಅದೇ ಫ್ಯಾಷನ್ ಈಗ ಎಲ್ಲರೂ.
ಏ ಫ್ಯಾಷನ್.
ಶೋರೂಮ್ ಒಳಗಡೆ ಹೋಗಿ ಶೂಸು, ಅಪ್ಪ ಮಗಳಿಗೆ ಶೂಸ್ ತೊಗೊಂಡು ಬರೋಷ್ಟ್ರಲ್ಲಿ ಲೈಟಿಂಗ್ಸ್ ಆನ್ ಆಗಿದೆ ಈಗ.
ಅಲ್ಲಿ ನೋಡಿದು ನಾ ಹೊಡ್ಕೊಂಡಲ್ಲ,
ಹ್ಞೂ ಹ್ಞೂ ಚೆನ್ನಾಗಿದೆ.
ಹಿಡ್ಕೊಳೆ ಗಾಡಿ ಹತ್ರ.
ಸೊ ಈಗ ಹೊರಡೋದು, ಬನ್ನಿ ಹೋಗೋಣ. ಗೈಸ್ ನೋಡಿ, ಎಲ್ಲ ಮೈಸೂರು ಲೈಟಿಂಗ್ಸ್ ಎಲ್ಲ ಮುಗಿದ್ಮೇಲೆ ಈ ವರ್ಷ ತೋರಿಸ್ತಾ ಇದ್ದೀನಿ. ಯಾವಾಗಲೂ ಬೇಗ ಆಗ್ತಿದ್ದೆ, ಈ ವರ್ಷ ನಾನು ನಾನು ಈಗ ಆಗ್ತಾ ಇದ್ದೀನಿ ಅಷ್ಟೆ.
ಎಲ್ಲಾರು ಹಾಕಿ ಅಳಸಾಗಂದ ನನ್ನ ಹೆಂಡತಿ ಹಾಕ್ತಾ ಹೋದ್ರು.
ನೆಕ್ಸ್ಟ್ ವರ್ಷ ಇದ್ದಾಗೆ ಬರಬೇಕು, ನೋಡೋಣ ಏನಾಗುತ್ತೆ. ನಾವು ಅಂದ್ಕೊಂಡಂಗೆಲ್ಲ ಏನು ಆಗಲ್ವಲ್ಲ ಗೈಸ್. ಆ ಟೈಮಿಗೆ ಏನೇನು ನಡಿಬೇಕೋ ಅದು ನಡೀತಾ ಇರುತ್ತೆ ಅಷ್ಟೆ. ನೋಡಿ ಹೇಗಿದೆ ಲೈಟಿಂಗ್, ಸಖತ್ತಾಗಿದೆ. ಅಲ್ಲೇನೋ ಮರನೋ ಏನೋ ಅಡ್ಡ ಇದೆ, ಸೊ ಅಲ್ಲಿ ಮಾತ್ರ ಅಷ್ಟು ಗ್ಯಾಪ್. ನೋಡಿ ಗೈಸ್, ನೋಡಿ ನೋಡಿ ಇಲ್ಲಿ ಎಲ್ಲ ಇಲ್ಲಿ ನೋಡಿ ಹೇಗಿದೆ ಲೈಟಿಂಗ್ಸ್ ನೋಡಿ. ನಾವು ಟ್ರಾಫಿಕ್ ಇರುತ್ತೆ ಮತ್ತೆ ಜನ ಜಾಸ್ತಿ ಅಂತ ಬಂದಿಲ್ಲ ನಾವು, ಇವತ್ತು ಬಂದಿದ್ದೀವಿ. ಸೊ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟಿದೆ ಲೈಟಿಂಗ್ಸ್ ವಿಚಾರ. ಈಗ ಒಂದ್ ಸ್ವಲ್ಪ ಕೆಲಸ ಇದೆ, ಹಂಗೆ ಹೋಗ್ಬೇಕು, ಬನ್ನಿ ಹೋಗೋಣ. ನೋಡಿ ಗೈಸ್, ಈ ರೋಡ್ ಹೆಂಗಿದೆ, ಲೈಟಿಂಗ್ಸ್ ಸಖತ್ತಾಗಿದೆ. ಇದನ್ನು ಒಂದೊಂದು ಮರ ಮರಕ್ಕೂ ಹಾಕಿದ್ದಾರೆ. ಅಲ್ಲಿ ಒಳಗಡೆ ನೋಡಿ ಮರಗಳಿಗೆಲ್ಲ ಹಾಕಿದ್ದಾರೆ.
ಇಲ್ಲಿ ರಾಜರದು,
ರಾಜರಲ್ಲ ಲೇ ರಿವಾಜ್.
ಇವ್ರ ರಾಜರಲ್ಲ, ಈ ಕಡೆ ಇರೋ ರಾಜರು ತಾನೆ?
ಹಾ,
ಅದನ್ನೇ ನಾನು ಹೇಳಿದ್ದು, ಈ ಕಡೆ ಇರೋದು ರಾಜರು ಇವರು.
ಸುಮ್ಮನೆ ಹಂಗ್ ತೋರಿಸ್ಬಿಟ್ಟು ರಾಜರು ಅಂದ್ಬಿಟ್ಟು.
ಅಲ್ಲ ಅಲ್ಲ, ಹಿಂಗ್ ತೋರಿಸ್ದೆ.
ಯಾರದು?
ಇವರು ಅದೇನೋ ಇದು ಏನು ಸರ್ ಎಂ ವಿಶ್ವೇಶ್ವರಯ್ಯ ಇರ್ಬೇಕು ಅವರು.
ಯಾರು ಯಾರು? ಕರೆಕ್ಟಾಗಿ ನೋಡಿ ಹೇಳು.
ಕರೆಕ್ಟಾಗಿ ಹೇಳಿದ್ದೀನಲ್ಲ, ಕರೆಕ್ಟ್ ತಾನೆ? ಇರೋದಕ್ಕೆ ನನಗೆ ಕನ್ಫ್ಯೂಷನ್ ಕನ್ಫ್ಯೂಷನ್ ಆಗ್ತಿದೆ, ಅದಕ್ಕೆ ನನಗೆ ಡೌಟು.
ಒತ್ತಿ ಒತ್ತಿ ಕೇಳ್ತೀನಿ.
ಇವ್ರು ಹಂಗೆ ಮಾಡೋದು, ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಕೇಳೋದು ಹಂಗಂಗೆ. ಅದಕ್ಕೆ ನನಗೆ ಡೌಟ್ ಬಂತು. ಕರೆಕ್ಟಾಗಿ ಹೇಳಿದ್ದೀನಿ ನೋಡು.
ಅಯ್ಯೋ,
ಆ ಕಡೆನೋ ನೋಡ್ತಾ ಇದ್ರೆ
ಹಂಗ್ ಬರಂಗಿಲ್ಲ ಚಿನ್ನ, ಒನ್ ವೇ ಅದು.
ಇಲ್ಲೊಂದ್ ಸ್ವಲ್ಪ ಜನ ಜಾಸ್ತಿ ಇದಾರೆ, ಏನೋ ಇದೆ ಇಲ್ಲಿ. ಸೊ ಏನೋ ನಡೀತಿದೆ.
ಫುಡ್ ಮೇಳ, ಫುಡ್ ಫುಡ್
ಆ ಇಲ್ಲಿ ಇದು ಹ್ಮ್ ಫುಡ್ ಮೇಳ ಇದು,
ಹೋಗೋಣ
ಅದಕ್ಕೆ ಇಲ್ಲಿ ಜನ.
ಆ ಫುಡ್ ಮೇಲೆ ಹೋಗೋಣ
ನಿಮ್ಮ ಅಪ್ಪ ಕರ್ಕೊಂಡು ಹೋದ್ರು ಹೋಗೋಣ.
ತಿಂತೀರಾ ಅಲ್ಲಿ?
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕಲರ್ ಕಲರ್. ಈ ಜಾತ್ರೆಗಳಲ್ಲಿ ಈ ತರ ಕಲರ್ ಕಲರ್ ಲೈಟ್ಸ್ ನೋಡಕ್ಕೆ ಚೆನ್ನಾಗಿ ಕಾಣುತ್ತೆ. ಬಟ್ ಇವಾಗ ಇಲ್ಲಿ ಈ ತರ ಮಾಡಿದ್ದಾರೆ.
ಇದು ಕೇಕ್ ಶೋ ಚಿನ್ನ ಇದು.
ಇದಾ ಹ್ಮ್ ಫೋಟೋ ಶೂಟ್ ನೋಡಿ ಗೈಸ್ ನಡೀತಾ ಇದೆ ರೋಡಲ್ಲಿ. ಏನೋ ಇದಿರ್ಬೇಕು, ಪ್ರೀ ವೆಡ್ಡಿಂಗ್ ಶೂಟ್ ಏನೋ ಮಾಡ್ಕೊತಾ ಇರ್ಬೇಕು. ಗೈಸ್ ಲೈಟಿಂಗ್ಸ್ ಎಲ್ಲ ನೋಡಾಯ್ತು. ಮನೆಗೆ ಬಂದು ಟೂ ವೀಲರ್ ನಿಲ್ಸಿ ಇವ್ರು ಏನೋ ಹೋಟ್ಲಲ್ಲಿ ಗೀ ರೈಸ್ ತಿನ್ಬೇಕಂತೆ.
ಹಾಂ ಎಸ್.
ಸೊ ಹಂಗಾಗಿ ಹೋಗ್ತಾ ಇದೀವಿ ಗೀ ರೈಸ್ ತಿನ್ನಕ್ಕೆ. ಇಲ್ಲಿ ಎದುರುಗಡೆಗೆ ಚಾಮುಂಡಿ ಬೆಟ್ಟ ಕಾಣುತ್ತೆ ನೋಡಿ ಇವ್ರ ಮನೆ ರೋಡಿಂದ. ಅಷ್ಟ್ ನೋಡಿ ಅಲ್ಲಿ ಲೈಟಿಂಗ್ ಇದೆ, ವರ್ಷಚಿನಿ ಅಲ್ಲಿ ಕಾಣಿಸ್ತಿದೆ ನೋಡಿ ಲೈಟಿಂಗ್ಸ್ ಬೆಟ್ಟದ ಮೇಲೆ. ಸೊ ಈಗ ಈಗ ನೀಟಾಗಿ ಕಾಣುತ್ತೆ, ಹೋಯ್ತು ಮರೆ ಆಯ್ತು. ಸೊ ಅಲ್ಲಿ ಬೆಟ್ಟ ಇರೋದು.
ಇರು, ಈಗ ಕಾಣುತ್ತೆ.
ಈಗ ಹೋಗ್ತಾ ಇದೀವಿ ತಿನ್ಕೊಂಡು ವಾಪಸ್ ಮನೆಗೆ ಮತ್ತೆ. ಗೈಸ್ ಅಪ್ಪ ಮಗಳು ಇಬ್ರು ಹೋಗ್ತಾ ಇದಾರೆ ನೋಡಿ ಅಲ್ಲಿ ಕೈ ಹಿಡ್ಕೊಂಡು ಹೋಟೆಲ್ಗೆ. ನಾನು ಕಾರಲ್ಲಿ ಕೂತಿದ್ದೀನಿ, ನನ್ಗೆ ಇಡ್ಲಿ ಸಾಕು ಅಂದೆ, ಅವ್ರು ಗೀ ರೈಸ್ ತಿಂತೀನಿ ಅಂತ ಹೋಗಿದ್ದಾರೆ.
ಸೊ ತಿಂದು ಬಂದು ನೈಟ್ ಮಲಗಿದ್ದು. ಮನೇಲಿ ಅತ್ತೆ ಸಾಂಬಾರು, ಬಸ್ಸಾಂಬಾರು ಮಾಡಿದರು, ಮೊಳಕೆ ಹುರುಳಿಕಾಳು ಬಸ್ಸಾಂಬಾರು. ಸೊ ಇವ್ರಿಗೆ ಹೋಟ್ಲು ರುಚಿ ಹಿಡ್ದಿರೋದ್ರಿಂದ ಅವರಿಗೆ ಆಚೆ ತಿನ್ನಬೇಕು, ಮೈಸೂರಿಗೆ ಬಂದರೆ ಆ ಹೋಟ್ಲಲ್ಲಿ ಗೀ ರೈಸ್ ಪಕ್ಕ ತಿನ್ಬೇಕಂತವರು, ಇಷ್ಟ ಅಂತೆ ತುಂಬ. ಸೊ ಹಂಗಾಗಿ ಮಗಳು ಅವರಿಬ್ಬರು ಹೋಗಿ ತಿನ್ಕೊಂಬಂದರು. ನನಗೆ ಯಾಕೋ ಇನ್ನೂ ತಿಂದಿದ್ದು ಜೀರ್ಣ ಆಗಿರಲಿಲ್ಲ ಮಧ್ಯಾಹ್ನ ತಿಂದಿದ್ದು. ನಂಗೆ ಒಂದೇ ಒಂದು ಸಿಂಗಲ್ ಇಡ್ಲಿ ಕೊಡಿಸಿ ಸಾಕು ಅಂತ. ಅಲ್ಲಿ ಇಡ್ಲಿ ಸಿಗಲ್ಲ ಆ ಹೋಟ್ಲಲ್ಲಿ. ಸೊ ಹಂಗಾಗಿ ನಾನು ವೆಯ್ಟ್ ಮಾಡ್ತಾ ಕೂತಿದ್ದೆ, ಅವ್ರು ತಿನ್ಕೊಂಬಂದರು. ನನಗೂ ಇಡ್ಲಿ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಕರ್ಕೊಂಬಂದರು. ನೈಟ್ ಬಂದು ಮಲಗಿದ್ದು, ಈಗ ಎದ್ದಿದ್ದೀವಿ. ಈಗ ಒಂದು ಸ್ವಲ್ಪ ಕೆಲಸಗಳಿದೆ, ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಹೊರಡಬೇಕು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್.